congress ನಾಯಕರಿಗೆ ಕೇಳ್ತೀನಿ, ಸಿದ್ದರಾಮಣ್ಣ ಅವರಿಗೆ, ಸ್ವಾತಂತ್ರ್ಯ ಬಂದ ನಂತರ ಈ ದೇಶದಲ್ಲಿ ಸರ್ಕಾರಗಳು ಪ್ರಾರಂಭ ಆಗಿದ್ದು congress ಸರ್ಕಾರದ ವತಿಯಿಂದ. ಕೇಂದ್ರದಲ್ಲೂ congress ಸರ್ಕಾರ, ರಾಜ್ಯದಲ್ಲೂ congress ಸರ್ಕಾರ. 28ಕ್ಕೆ 28 lok sabha ಸದಸ್ಯರನ್ನ 1977ನೇ ಇಸ್ವಿಯವರೆಗೆ ಈ ರಾಜ್ಯದಲ್ಲಿ ಕನ್ನಡ ನಾಡಿನ ಜನತೆ congress ಪಕ್ಷವನ್ನು ಆಯ್ಕೆ ಮಾಡಿ ಕಳಿಸಿದ್ರು. ನೀವು ಮಾಡಿದ್ದೇನಾಗಿದ್ರೆ 28ಕ್ಕೆ 28 ಶಾಸಕರನ್ನ 1952ರಿಂದ ಕಳಿಸಿದ್ರಲ್ಲ lok sabha ಸದಸ್ಯರನ್ನ, ಕರ್ನಾಟಕಕ್ಕೆ ನೀವು ಕೊಟ್ಟಂತ ಧ್ವನಿ ಏನು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಬಂದು ಉತ್ತರ ಕರ್ನಾಟಕದ ಅಲಮಟ್ಟಿ ಜಲಾಶಯಕ್ಕೆ ಫೌಂಡೇಶನ್ ಹಾಕಿ ಹೋಗಿದ್ದು ಬಿಟ್ಟರೆ ಎಷ್ಟು ದುಡ್ಡು ಕೊಟ್ರಪ್ಪ ನೀವು congress ನಾಯಕರು 40 ವರ್ಷದಲ್ಲಿ ನಮ್ಮ ರಾಜ್ಯದ ನೀರಾವರಿ ಯೋಜನೆಗಳಿಗೆ? ಇವತ್ತು ಯಾವ ಹೇಮಾವತಿ, ಯಾವ ಹಾರಂಗಿ ಜಲಾಶಯ ನೀವು ಕಟ್ಟಿದ್ರ? ದೇವೇಗೌಡರು 62ನೇ ವರ್ಷದಲ್ಲಿ ಪ್ರಥಮ ಬಾರಿಗೆ ವಿಧಾನಸಭೆಗೆ ಪ್ರವೇಶ ಮಾಡಿ ಒಂದು ಖಾಸಗಿ ನಿರ್ಣಯವನ್ನು ಮಂಡನೆ ಮಾಡಿ ಈ ಒಂದು ಭಾಗದ ನೀರಾವರಿ ಯೋಜನೆಗಳಿಗೆ ಚಾಲನೆ ಕೊಡ್ತಕ್ಕಂಥ ಕೆಲಸ 62ರಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಹೇಮಾವತಿ ಜಲಾಶಯ, ಹಾರಂಗಿ ಜಲಾಶಯ, ಯಗಚಿ ಜಲಾಶಯ, ವಾಟಹೊಳೆ ಜಲಾಶಯ ಇದೆಲ್ಲ ನಿರ್ಮಾಣ ಆಗಿದ್ರೆ ಅದು ರೈತರ ಮಗ ದೇವೇಗೌಡರು ಕೊಟ್ಟಂತ ಕಾರ್ಯಕ್ರಮಗಳು, ಅದಕ್ಕೆ ಹೋರಾಟ ಮಾಡಿರ್ತಕ್ಕಂಥದ್ದು. ಇವತ್ತು ಮುಂದಿನ 5 ವರ್ಷದಲ್ಲಿ ಈ ವೇದಿಕೆ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೇನೆ. ನಾನು ಪಾರ್ಲಿಮೆಂಟಿಗೆ ನಿಲ್ಲಬೇಕಾದ ಅವಶ್ಯಕತೆ ಇರಲಿಲ್ಲ ನನಗೆ. ಆದರೆ ಅಂತಿಮವಾಗಿ ನಾನು ನಿರ್ಣಯ ಮಾಡಿರ್ತಕ್ಕಂಥದ್ದು, ನಮ್ಮ ಬಿಜೆಪಿಯ ನನ್ನ ಸ್ನೇಹಿತರೇನಿದ್ದಾರೆ, ನನಗೆ ಏನು ಹೊಸ ಒಂದು ನಮ್ಮ ಬಾಂಧವ್ಯ ಅಲ್ಲ ಇದು. ಇದೇ 2004 ಯಾವ Congress ಜನತೆಯಿಂದ ತಿರಸ್ಕಾರ ಮಾಡಿದ್ರು, ಆಗಲೂ ಸಹ JDSನ congress ನ ಒಂದು ಸರ್ಕಾರ ಮಾಡಲಿಕ್ಕೆ ತೀರ್ಮಾನ ಮಾಡಿ ಅವತ್ತೇ ನಮ್ಮ ಕುತ್ತಿಗೆ ಕುಯ್ಲಿಕ್ಕೆ ಪ್ರಾರಂಭ ಮಾಡಿದ್ರು congress ನಾಯಕರು. ಇವತ್ತು ಪಾಪ ಹೇಳ್ತಾರೆ, ಅಯ್ಯೋ ನೋಡಿದ್ರೆ JDS ನೋಡಿದ್ರೆ ಅನುಕಂಪ ಇವತ್ತು ನಮ್ಮ ಸ್ನೇಹಿತ ಕನಕಪುರ ಸ್ನೇಹಿತನಿಗೆ ಅಯ್ಯೋ ಅಯ್ಯೋ ಅಂತಾರೆ. ಅಪ್ಪ, ನಾವು ಅಯ್ಯೋ ಅಯ್ಯೋ ಅಂತ ನಾವೀಗ ಅನ್ಕೋಬೇಕಾಯ್ತು. ನಿಮ್ಮ ಸವಾಸ ಮಾಡಿ ಇವತ್ತು ಈ ಪರಿಸ್ಥಿತಿ ಬಂದು ನಿಂತಿದ್ದೇವೆ. ನಿಮ್ಮ ಸವಾಸ ಮಾಡಿ ಅವತ್ತು ಮೈತ್ರಿ ಸರ್ಕಾರವನ್ನ ಯಡಿಯೂರಪ್ಪನವರು ನಾವು ಜೊತೆಗೂಡಿ ಏನು ಮಾಡಿದ್ದೇವೆ, ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ. ಸಿದ್ದರಾಮಣ್ಣ ಅವರೇ, ಇಲ್ಲಿ GT ದೇವೇಗೌಡರು ಕೂತಿದ್ದಾರೆ. ನಿಮ್ಮ ಇಲವಾಲದ 54 ಹಳ್ಳಿಗಳಿಗೆ ಕುಡಿಯೋ ನೀರನ್ನು ಕೊಡ್ತಕ್ಕಂಥದ್ರಲ್ಲಿ ನೀವು ಈ ಒಂದು ಚಾಮುಂಡೇಶ್ವರಿ ಕ್ಷೇತ್ರವನ್ನ 25 ವರ್ಷ ಪ್ರತಿನಿಧಿಸಿದ್ರು ಕೊಡಲಿಲ್ಲ, GT ದೇವೇಗೌಡರು ಕೊಡಿಸಿದ್ದಾರೆ ಇಲವಾಲ ಭಾಗಕ್ಕೆ. ಮೊನ್ನೆ ಮತ್ತೆ ನಾನು ಮುಖ್ಯಮಂತ್ರಿ ಆದಾಗ ಅದನ್ನ ನಾನು ಯಾಕೆ ಹೇಳ್ತೀನಿ ಅಂದ್ರೆ, 15 ಅವಧಿಗೆ ಇವರು ಬಜೆಟ್ ಮಂಡನೆ ಮಾಡ್ತಾರೆ. 15 ಅವಧಿಗೆ ಡೆಪ್ಟಿ CM 7 ವರ್ಷ, 5 ವರ್ಷ ಮುಖ್ಯಮಂತ್ರಿ. ನಿಮ್ಮನ್ನು ಬೆಳೆಸಿದಂಥ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ, ವರುಣ ಕ್ಷೇತ್ರಕ್ಕೆ ಏನ್ ಕಾರ್ಯಕ್ರಮ ಕೊಟ್ಟಿದ್ದೀರಿ ಹೇಳಿ? ಅಭಿವೃದ್ಧಿ ನಮ್ಮನ್ನು ಕೇಳ್ತೀರಲ್ಲ. ಮೊನ್ನೆ ಅಲ್ಲೆಲ್ಲ ಅವ್ರ ಮುಖ್ಯಮಂತ್ರಿಗಳ ಮಗ ಅದ್ಯಾವುದೋ ಹಳ್ಳಿಗೆ ಭೇಟಿ ಕೊಟ್ಟಾಗ ನಮ್ಮ ಊರಿಗೆ ಇನ್ನೂ ಅಭಿವೃದ್ಧಿನೇ ಮಾಡಲಿಲ್ಲ, ನಮ್ಮೂರಿಗೆ ಬರಬೇಡಿ ನಡೀರಿ ಅಂತ ಕಳಿಸುವಂತ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ಇದು ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ಈ ಜಿಲ್ಲೆನಲ್ಲಿ, ಇದು ನೀವು ಕೊಟ್ಟಂಥದ್ದು. ಇವತ್ತು ಯಾವೊಂದು JDS ಪಕ್ಷ ಮುಗಿಸ್ಲಿಕ್ಕೆ ಹೊರಟ್ರಿ, ಇವತ್ತು ಅದೆಲ್ಲವನ್ನ ಗಮನಿಸಿ 2018 ಜನ ತಿರಸ್ಕಾರ ಮಾಡಿದ್ರು, ಜನ ತಿರಸ್ಕಾರ ಮಾಡಿದ್ರು.